ಆಗ್ತಾರೆ
ನಮಗೆ ವಸ್ತು ಸಂತೋಷ್ ವರ್ತೂರ್ ಸಂತೋಷ್ ಅವರು ಡೀಸೆಂಟಾಗಿರ್ತಾರೆ, ಬಟ್ ಆಟನೆಲ್ಲ ಚೆನ್ನಾಗಿ ಆಡ್ತಾರೆ.
ವರ್ತೂರ್ ಸಂತೋಷ್ ಅವರು. ಏನಕ್ಕೆ ರೀ? ಹ್ಮ್
ಅದಕ್ಕೆ ನಮಗೆ ಅವ್ರು ತುಂಬ ಇಷ್ಟ ಆಗ್ತಾರೆ.
ಹಾಂ ಹಾಂ ಓಕೆ.
ಮತ್ತು ಇವ್ರು ಕಾರ್ತಿಕ್ ಅವರು ತುಂಬ ಇಷ್ಟ ಆಗ್ತಾರೆ.
ಕಾರ್ತಿಕ್ ಅವ್ರು ಏನಕ್ಕೆ ರೀ?
ಅವರು ಅಷ್ಟೇ ಆಟದಲ್ಲೆಲ್ಲ ತುಂಬ ಚೆನ್ನಾಗಿ ಆಟ ಆಡ್ತಾರೆ.
ಹಾಂ.
ಬಟ್ ನೋ ಇದರಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ. ಬಟ್ ಯಾರಿಗೂ ಏನು ತೊಂದರೆ ಮಾಡ್ದಿರ ಆರಾಮಾಗಿ ಆಟ ಆಡ್ಕೊಂಡು ಹೋಗ್ತಾ ಇದ್ದಾರೆ.
ಸಂಗ್ ಸಂಗೀತ ಅವ್ರ ಬಗ್ಗೆ?
ಸಂಗೀತ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಅವರು ತುಂಬ ಇದು ಸರ್, ಡೇಂಜರಸ್, ತುಂಬ ಡೇಂಜರಸ್ ಅವರು. ಯಾರ ಹತ್ರ ಹೆಂಗಂದ್ರೆ ಹಂಗೆ ನಡ್ಕೋತಾರೆ ಅವ್ರು.
ತಲೆನೇ ಹೊಡೆದಾಕಿದ್ರಲ್ಲ ಕಾರ್ತಿಕ್ ಅವರು.
ಹಾಂ, ಹೊಡೆದಾಕಿದ್ರು. ತುಂಬ ಸಂತೋಷ ಆಯಿತು ಆ ಥರ ಹಿಡ್ದಿಕ್ಕೆ.
ಹಾಂ ಹಾಂ
ಯಾಕಂದರೆ ಅವ್ರನ್ನ ಇಷ್ಟಪಟ್ಬಿಟ್ಟು ಅವ್ರಿಗೆ ಮೋಸ ಮಾಡಿದ್ರಲ್ಲ, ಸೊ ಅದಕ್ಕೆ ತುಂಬ ಬಕೆಟ್ ಹಿಡ್ದಿದ್ದಾರೆ ಅಂತ ಹೇಳಿದ್ರು.
ಹಾಂ ಬಕೆಟ್ ಹಿಡಿತವ್ರೆ ಬಕೆಟ್ ಹಿಡಿತವ್ರೆ.
ಅದೆಲ್ಲ ತೊಂದರೆ ಆಯಿತು, ಅದು ಬೇಜಾರಾಯಿತು ನಮಗೆಲ್ಲ.
ವಿನಯ್ ಅವರು
ವಿನಯ್ ಅವರು ಸರ್, ಅವರು ಬುದ್ಧಿವಂತಿಕೆಯಿಂದ ಆಟ ಆಡ್ತಿದ್ದಾರೆ ಸರ್. ಅವರು ಯಾರಿಗೂ ಸಿಕ್ಕಾಕೊಳ್ದಿರಾ ಆಟ ಆಡ್ತಾ ಇದ್ದಾರೆ ಸರ್ ಅವರು.
ಜಾಸ್ತಿ ಕೋಪ ಜಗಳ, ಕೋಪ ಜಗಳ.
ಕೋಪ ಜಗಳದಲ್ಲಿ ಫಸ್ಟ್ ಅವರು ಅವರು Vinay, that's a great Vinay great.
ಹಾಂ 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 Drone Pratap ಅವ್ರ ಬಗ್ಗೆ?
ದ್ರೋ ದ್ರೋಣ ಪ್ರತಾಪ್ನ ಎಲ್ಲ ತುಳಿತಾರೆ ಸರ್ ಪಾಪ ಅವ್ರನ್ನ.
ಹಾಂ ಹಾಂ
ಅಷ್ಟೊಂದು ಎನ್ಕರೇಜ್ ಮಾಡಲ್ಲ ಅವ್ರನ್ನ. ಬಟ್ ಅಂದರೆ ಇಂಟೆಲಿಜೆಂಟ್ ಅವರು, ಬುದ್ಧಿವಂತ.
ಸೈಲೆಂಟ್ ಆಗಿರ್. ಹಾಂ ಹಾಂ ಗೆಲ್ತಾನಂತೀರ?
ಗೆಲ್ಲೋದು ಕಾರ್ತಿಕ್ ಗೆಲ್ಬೋದು ಅಂತ ನಮಗೆ.
ಮತ್ತೆ Drone Pratap ಅವ್ರು ಗೆಲ್ತಾರ ಅಂತ ಹೇಳಿ ಟಾಕ್ ಶುರುವಾಗಿದೆ ಈಗಾಗಲೇ ಬಹಳಷ್ಟು ಜನ.
Drone Pratap ಗೆಲ್ತಾರೆ, ಆದರೆ ಇಬ್ಬರಲ್ಲಿ ಇಬ್ಬರಲ್ಲಿ ಇಬ್ಬರು ಇದ್ದಾರೆ, ಕಾರ್ತಿಕ್ ಮತ್ತು Drone Pratap.
ಹಾಂ ಹಾಂ Sudeep sir Bigg Boss show ಹೇಗೆ ನಡೆಸ್ತಾರಮ್ಮ?
ತುಂಬ ಚೆನ್ನಾಗಿ ನಡೆಸ್ತಾರೆ ಸರ್.
ಹಾಂ
ನಾವು ಯಾವಾಗಲೂ ಟೈಮ್ ಕರೆಕ್ಟಾಗಿ ಟಿ ವಿ ಮುಂದೆ ಕುತ್ಕೊಳ್ತೀವಿ.
ಹಾಂ
ಅದು ಸೀಸನ್ ಆಗೋಯ್ತು ಅಂದರೆ ತುಂಬ ಬೇಜಾರಾಗುತ್ತೆ ಸರ್ ನಮಗೆ.
ಹಾಂ ಹಾಂ
ಯಾವಾಗ ತಿರ್ಗಾ ಸ್ಟಾರ್ಟ್ ಆಗುತ್ತೆ ಅನ್ನೋ ಥರ ಖುಷಿ ಆಗುತ್ತೆ ಸರ್ ನಮ್ಗೆ.
ಹಾಂ ಹಾಂ ಕಿಚ್ಚನ ಪಂಚಾಯತ್ ಚೆನ್ನಾಗಿರುತ್ತಮ್ಮ?
ಹಾಂ, ತುಂಬ ಚೆನ್ನಾಗಿರುತ್ತೆ. ಮೊನ್ನೆ ಅವರು ಲಂಚೆಲ್ಲ ಕಳಿಸಿದ್ರಲ್ಲ ಸರ್, ನಾವು ಅದನ್ನೆಲ್ಲ ನೋಡಿ ಮಾಡಬೇಕು ಅನ್ನೋ ಎನ್ಕರೇಜ್ ಬಂತು ಸರ್ ನಮಗೆ.
ಯಾಸ್, ಊಟ. ಹಾಂ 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 ಓಕೆ ಓಕೆ, thank you ಅಮ್ಮ.
ತುಂಬ ಖುಷಿ ಆಯಿತು ಸರ್ ನಮಗೆ.
ನಿಮ್ಮ ಹೆಸರು?
ತ್ರಿವೇಣಿ ಅಂತ ಸರ್.
ಸೂಪರ್ ಅಮ್ಮ, thank you.
ಇಲ್ಲ.